ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಸಾಲ್ಮರದಲ್ಲಿರುವ ಸ್ಪಂದನ ವಸತಿ ಕೇಂದ್ರ ಕಳೆದ ಹಲವು ವರ್ಷಗಳಿಂದ ದಿವ್ಯಾಂಗರಿಗೆ ವಸತಿ, ಶಿಕ್ಷಣ ಹಾಗೂ ಆರೈಕೆ ಒದಗಿಸುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದೆ. ದಿವ್ಯಾಂಗರ ಬದುಕಿಗೆ ಆಶಾಕಿರಣವಾಗಿರುವ ಈ ವಿನೂತನ ಸಂಸ್ಥೆಯ ಕುರಿತು ಒಂದು ವರದಿ.
ಅವಮಾನ ಪವಮಾನ ಪವಮಾನ ಜಗದ ಪ್ರಣ ಸಂಘರ್ಷ
ದಿವ್ಯಾಂಗರು ಸಮಾಜಕ್ಕೆ ಹೊರೆಯಲ್ಲ, ಅವರಿಗೂ ಉತ್ತಮ ಶಿಕ್ಷಣ, ತರಬೇತಿ ಕೊಟ್ಟರೆ ಇತರರಂತೆ ಸಮಾಜದಲ್ಲಿ ಯಶಸ್ವಿಯಾಗಿ ಬದುಕಬಲ್ಲರು ಎಂಬುದಕ್ಕೆ ಸ್ಪಂದನ ವಸತಿ ಕೇಂದ್ರದ ಸದಸ್ಯರು ಸಾಕ್ಷಿಯಾಗಿದ್ದಾರೆ. ಆಕರ್ಷಕ ಬ್ಯಾಗ್ಗಳು, ಬಣ್ಣ ಬಣ್ಣದ ಗ್ರೀಟಿಂಗ್ ಕಾರ್ಡ್, ಅಲಂಕಾರಿಕ ಹೂವುಗಳು, ವಿವಿಧ ರೀತಿಯ ಹಾಗೂ ಬಣ್ಣಗಳ ಹಣತೆಗಳು, ಹೀಗೆ ತರಹೇವಾರಿ ವಸ್ತುಗಳು ದಿವ್ಯಾಂಗರ ಕೈಗಳಲ್ಲಿ ಅರಳಿದ್ದು, ಪ್ರತಿ ವಸ್ತುವಿನಲ್ಲೂ ಅವರ ಸೃಜನಶೀಲತೆ ಹೊರಹೊಮ್ಮುತ್ತದೆ.
ಒಣ ಒಂಟಿ ಜೀವದ ಕೂಗಿಗೆ ತಂಗಾಳಿ ತಂದವೋ ದೈವವೇ, ನಿನಗೇನೋ ನಾನು ನೀಡದೆ.
ಹೌದು, ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಸಾಲ್ಮರದಲ್ಲಿರುವ ಸ್ಪಂದನ ವಸತಿ ಕೇಂದ್ರ ದಿವ್ಯಾಂಗರಿಗೆ ಉತ್ತಮ ಆರೈಕೆಯೊಂದಿಗೆ ಅವರಲ್ಲಿನ ಸುಪ್ತ ಕಲೆ ಹಾಗೂ ಆಸಕ್ತಿಯನ್ನು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಪೋಷಿಸುತ್ತಾ ಬಂದಿದ್ದು, ನೂರಾರು ದಿವ್ಯಾಂಗರ ಬಾಳಲ್ಲಿ ಬೆಳಕು ಮೂಡಿಸಿದೆ. ಇಪ್ಪತ್ತರಿಂದ ಎಪ್ಪತ್ತು ವಯೋಮಾನದ ಐವತ್ತೈದು ದಿವ್ಯಾಂಗರು ಈ ವಸತಿ ಕೇಂದ್ರದಲ್ಲಿದ್ದು, ಅವರನ್ನು ಸುಮಾರು ಆರು ಮಂದಿ ಸಿಬ್ಬಂದಿ ಪೋಷಕರಂತೆ ನೋಡಿಕೊಳ್ಳುತ್ತಿದ್ದಾರೆ. ಅವರಲ್ಲಿರುವ ಪ್ರತಿಭೆ ಪತ್ತೆ ಹಚ್ಚಿ ತರಬೇತಿಯ ಮೂಲಕ ಅದಕ್ಕೆ ಹೊಸ ರೂಪ ನೀಡುತ್ತಿದ್ದಾರೆ. ದಿವ್ಯಾಂಗ ಸದಸ್ಯರು ಹಾಡು ಹಸೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮನದ ವ್ಯಾಕುಲ ಮರೆತು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ.
ಸರ್ವವ್ಯಾಪಿತ ಸತತ ನಿರ್ಮಿತ ರಾಮಚಂದ್ರನ ನಿಜ ದೂತ, ರಾಮಚಂದ್ರನ ನಿಜ ದೂತ.
ಸ್ಪಂದನದಲ್ಲಿ ಆಸರೆ ಪಡೆದಿರುವ ದಿವ್ಯಾಂಗ ಶ್ರೀಶಾ ತಮಗೆ ಮೊದಲಿಗೆ ಓದು ಬರಹ ಬರುತ್ತಿರಲಿಲ್ಲ. ಇಲ್ಲಿಗೆ ಬಂದ ನಂತರ ಉತ್ತಮ ಶಿಕ್ಷಣದಿಂದ ಓದು ಬರಹ ಲೆಕ್ಕಾಚಾರ ಕಲಿತಿದ್ದೇನೆ. ವಸತಿ ವ್ಯವಸ್ಥೆ ಉತ್ತಮವಾಗಿದೆ. ದೀಪ, ಕಾಗದದ ಹೂವು ತಯಾರಿಕೆ ಮತ್ತಿತರ ಕಲೆ ಹಾಗೂ ಹಾಡುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದೇನೆ ಎಂದರು.
ಆ ಲೆಕ್ಕ ಅಕ್ಷರ ಕಲಿತೆ, ಈಗೆಲ್ಲ ಹೇಳ್ತೇನೆ, ಓದ್ತೇನೆ, ಬರಿತೇನೆ. ಮತ್ತು ಟೀಚರ್ ಕೆಲವೊಂದು ತರಬೇತಿ ಕೊಟ್ಟರು, ಅವರಿಂದ ಕೆಲವೊಂದೆಲ್ಲ ಕಲಿತೆ. ಟೀಚರ್ ಸಪೋರ್ಟ್ ಇತ್ತು, ಅದರಿಂದ ಎಲ್ಲ ಆಯಿತು. ಓದು ಬರಿತೇನೆ, ಕಲಿತೇನೆ. ಒಳ್ಳೆ ಊಟ ಬರ್ತದೆ ಹೊರಗಿಂದ, ಓದು ಬರಿತಾ ಇದ್ದೇನೆ. ತಂದೆ ತಾಯಿಗೂ ಸಹ ಅಷ್ಟೇ ಖುಷಿ ಉಂಟು.
ಶಿಕ್ಷಕಿ ಶುಭಾ, ದಿವ್ಯಾಂಗ ಮಕ್ಕಳಲ್ಲೂ ಉತ್ತಮ ಪ್ರತಿಭೆ ಇದೆ, ಅವರಿಗೆ ಪ್ರೋತ್ಸಾಹ ದೊರೆತರೆ ಪರಿಣಾಮಕಾರಿಯಾಗಿ ಸ್ಪಂದಿಸುತ್ತಾರೆ. ಶಿಕ್ಷಕಿಯಾಗಿ ತಾನು ಅವರಲ್ಲಿರುವ ಕಲೆಯನ್ನು ಪ್ರೋತ್ಸಾಹಿಸುತ್ತಿದ್ದೇನೆ ಎಂದು ತಿಳಿಸಿದರು.
ಇಲ್ಲಿ ಐವತ್ತೈದು ಮಕ್ಕಳಿದ್ದಾರೆ. ಎಲ್ಲ ಮಕ್ಕಳು ಕೆಲಸ ಮಾಡ್ತಾರೆ ಹಾಗೂ ಗ್ರೀಟಿಂಗ್ಸ್ ಕಾರ್ಡ್ ಮತ್ತು ಯೋಗಾಸನ ಎಲ್ಲ ಮಾಡಿಸ್ತೇವೆ ನಾವು. ಕೆಲವೊಂದು ಮಕ್ಕಳು ಪೇಂಟಿಂಗ್ ಕೊಡ್ತಾರೆ, ಅವರಿಗೆ ಪ್ರೋತ್ಸಾಹ ಕೊಟ್ಟರೆ ಎಲ್ಲ ಮಾಡ್ತಾರೆ ಕೆಲಸ. ನಾವು ಕಲಿಸ್ಬೇಕಷ್ಟೇ.
ಸ್ಪಂದನ ಸ್ಥಾಪಕ ಜನಾರ್ದನ್, ದಾನಿಗಳ ಸಹಾಯದಿಂದ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರದಿಂದ ನೆರವು ದೊರೆತರೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದರು.
ಸಮಾಜದಲ್ಲಿ ಒಂದು ವ್ಯಕ್ತಿಯಾಗಿ ರೂಪಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಸರ್ಕಾರದ ಅನುದಾನ ಇಲ್ಲದಿದ್ದರೂ ಕೂಡ ನಮಗೆ ದಾನಿಗಳ ಸಹಕಾರದಿಂದ ನಾವು ಆ ಸಂಸ್ಥೆಯನ್ನು ಕಾರ್ಯಾಚರಿಸ್ತಿದ್ದೇವೆ. ಐವತ್ತರಿಂದ ಐವತ್ತೈದು ವಿದ್ಯಾರ್ಥಿಗಳಿಗೆ ನಾವು ವಿವಿಧ ತರಬೇತಿಗಳನ್ನು ಕಲಿಸ್ತಾ ಇದ್ದೇವೆ. ಕೆಲವು ಪ್ರಾಡಕ್ಟ್ಸ್ಗಳನ್ನು ಆಸಕ್ತಿ ಇರುವವರು ಕೊಂಡೋಗ್ತಾರೆ.
ಒಟ್ಟಾರೆ ಸ್ಪಂದನಾ ಕೇಂದ್ರ ದಿವ್ಯಾಂಗರ ಬಾಳಿಗೆ ಬೆಳಕಾಗಿದ್ದು, ಸೂಕ್ತ ರೀತಿಯ ಪ್ರೋತ್ಸಾಹ ದೊರಕಿದಲ್ಲಿ ಮತ್ತಷ್ಟು ದಿವ್ಯಾಂಗರ ಬಾಳಿಗೆ ಬೆಳಕಾಗಲಿದೆ.